ಇದಕ್ಕೆ ಮಾಡೋ ಥರ ಇಲ್ಲ.
ಹ್ಞೂ ಎಲೆ
ಹದಿನೈದು ದಿವಸ ಮುಂಚೆ ಕಟ್ ಮಾಡಿಕೊಂಡು ಅದೆಲ್ಲ ಇಲ್ಲ.
ಹ್ಞೂ, ಇದೇನು ಆ ಥರ ಇಲ್ಲ, ಅವಾಗಲೇ ಕಟ್ ಮಾಡ್ಕೊಂಡು.
ಹಾಂ.
ಅವಾಗಲೇ ಮಾಡೋದು. ಹ್ಞೂ, ಹಾಲು ಜಾಸ್ತಿ ಇದೆ.
ಅಣ್ಣ, ಇದು ಬಂದಿದೆಯಲ್ಲ ಆಲ್ರೆಡಿ. ಇದು ಚಿಗುರು ಬಂದಿರ ಮತ್ತೆ ಆಯಾಸ್ ಕಡಿಮೆ ಅಂತಾರೆ ಬಂತ.
ಬರಲಿ, ಏನಾಗಲ್ಲ, ಬರುತ್ತೆ. ಇಲ್ಲ ಇಲ್ಲ, ಬರುತ್ತೆ.
ಇದು ಮಾಡ್ಕೊಡಿ ಗಿಡ.
ಓ, ಮಳೆ ಶುರುವಾಯ್ತು. ಬನ್ನಿ, ಆ ಆ ಕಡೆ ಒಂದ್ ಬನ್ನಿ, ಮಳೆ ಬರುತ್ತೆ ಜೋರಾಗಿ.
ಮಳೆ ಬಂತು, ಹಾಗಾಗಿ
ಓ, ಮಳೆ ಜೋರಾಯ್ತು.
ಸಪೋಟ ಗಿಡದಲ್ಲಿ ಸಿಯಾನ್ ಸೆಲೆಕ್ಷನ್, ಸಯನ್ಗಳ ಸೆಲೆಕ್ಷನ್.
ಬಿಟ್ಬಿಟ್ಟಲ್ಲ ಅವ್ರು, ಇನ್ನೂ ನೋಡ್ತಾ ಇದ್ರ ಅವರು.
ಮಳೆ ಜೋರ ಬಂದ್ರೆ ಹೋಗೋಣ ಆ ಕಡೆ.
ಎರಡ.
ಬೇಡ ಬೇಡ ಬಿಡಿ.
ಅದಾಗಲ್ಲ, ಅದಾಗಲ್ಲ, ಅದು ಕಡ್ಡಿ ಉದ್ದ ಇರಬೇಕು. ಅದೊಂದು ಎತ್ಕೋಣ ಅಣ್ಣ, ಅದೊಂದು ಎತ್ಕೋಣ.
ಪೂರಾ ಬಲ್ತದಲ್ಲಿ ಇದು ಬರ್ತದ.
ಹ್ಞೂ, ಬರ್ತದೆ.
ಇಷ್ಟಿದ್ರೂ ಪರವಾಗಿಲ್ಲ.
ಏನ್ ಬೇಕಣ್ಣ?
ಸಪೋಟ ಅಷ್ಟು ಇದಾಗಲ್ಲ.
ಹ್ಞೂ
ನಾನು ಕಟ್ ಮಾಡಕ್ ಬಾ ಅಂತ ಅಂದಾಗ ಬರ್ಲಿಲ್ಲ ಈಗ.
ಅಂದರೆ ಇದರಲ್ಲಿ ಹಾಲಿನಂಶ ಜಾಸ್ತಿ ಇರೋದ್ರಿಂದ ಸಕ್ಸಸ್ ರೇಟು ಜಾಸ್ತಿ ಇರುತ್ತೆ.
ಏ, ಆ ಕಡೆ ಹೋಗೋಣ ನಡ್ರಿ, ಮಳೆ ಬ ನಿಂತಾಗ
ಓ,
ಕಮ್ಮಿ ಆಗತ್ತ ಮಳೆ.
ನಮಸ್ಕಾರ ಸರ್.
ಮಾಡ್ಕೊ ಮಾಡ್ಕೋಣ ಕೆಳಿ ಕ್ಯಾಮ್ರಾ ಒಂದು ಪ್ಲೇಸ್.
ದೇವ್ರೇ.